Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಟಾಪಿಕ್ ಬಂದು, ಮನೆಯಲ್ಲಿ ಒಂದು ಮಿಷನ್ ಇದೆ, ನಮಗೆ ಸುಮಾರಾಗಿ ಸ್ಟಿಚಿಂಗ್ ತುಳಿಯೋದಕ್ಕೆ ಕಂಟ್ರೋಲ್ ಇದೆ, ಆದರೆ ನಮಗೆ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಖಂಡಿತ ಬರಲ್ಲ ಅನ್ನುವಂಥವ್ರು ಸುಮ್ಮನೆ ಕೂರಬೇಡಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ತುಂಬ ಮೋಟಿವೇಶನ್ ಆಗುತ್ತೆ, ನಿಮಗೂ ಒಂದು ದುಡಿಬೇಕು ಅನ್ನೋ ಮನಸ್ಸಾಗತ್ತೆ. ಮನೆಯಲ್ಲೇ ಇದ್ಕೊಂಡು ನಾವು ದಿನಕ್ಕೆ ಐನೂರಿಂದ ಆರುನೂರು ರೂಪಾಯಿ ಸಂಪಾದನೆ ಮಾಡ್ಬೋದು. ಹಾಗಿದ್ರೆ ಈಗ ವಿಡಿಯೋನ ನೋಡೋಣ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದಕ್ಕೆ ನಾನು readymade churidar top and pant ಎರಡನ್ನೂ ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ಸ್ಟಿಚಿಂಗನ್ನು ನಾವು ಮಾಡಬಹುದು ಅಂದರೆ ನೀವು ಹಳ್ಳಿಯಲ್ಲಿದ್ರೂ ಸಹ ಕಡಿಮೆ ಅಂದ್ರೂ ಐವತ್ತು ರೂಪಾಯಿನ ತಗೋಬೋದು. ನಾವು ಹಂಡ್ರೆಡ್ ರೂಪಾಯಿ ಚಾರ್ಜ್ ಮಾಡ್ತೀವಿ ಇದಕ್ಕೆ. ಅದು ಒಂದು ಡ್ರೆಸ್ಸನ್ನು ಸ್ಲೀವ್ ಸೇರಿಸಿ ಸ್ಟಿಚ್ ಮಾಡೋದಕ್ಕೆ ನಾವು ಒಂದು ಹಂಡ್ರೆಡ್ ರೂಪಾಯಿಯನ್ನು ಅಂದರೆ ನೂರು ರೂಪಾಯಿಯನ್ನು ಚಾರ್ಜನ್ನು ಮಾಡ್ತೀವಿ. ನಾವು ನೂರು ರೂಪಾಯಿನ ಒಂದು ಎಷ್ಟು ನಮಗೆ ಇದೆಲ್ಲ ಒಂದು ಐದು ನಿಮಿಷದಿಂದ ಒಂದು ಆರು ನಿಮಿಷದವರೆಗೆ ಅದೇ ಜಾಸ್ತಿ ಫ್ರೆಂಡ್ಸ್, ಅಷ್ಟಕ್ಕೆ ನಮಗೆ ಟೈಮ್ ಸಾಕಾಗತ್ತೆ. ಇಷ್ಟನ್ನು ನಾವು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಬರೀ ಚೂಡಿದಾರ್ ಟಾಪ್ ಆ್ಯಂಡ್ ಪ್ಯಾಂಟ್ ಅಲ್ಲ, ನಮಗೆ ಒಂದು ಬೆಡ್ಶೀಟ್ ಸ್ಟಿಚ್ ಮಾಡೋದಾಗಿರ್ಬೋದು, ಒಂದು ದಿಂಬಿನ ಕವರನ್ನು ಹೊಸ್ದಾಗಿ ರೆಡಿ ಮಾಡೋದಿರ್ಬೋದು, ಇಲ್ಲ ರೆಡಿಯಾಗಿರುವಂಥ ರೆಡಿಮೇಡ್ ದಿಂಬಿನ ಕವರ್ಗೆ ಸ್ಟಿಚ್ ಮಾಡೋದಾಗಿರ್ಬೋದು. ಮತ್ತು ಈಗ ಬರೀ ಈ ಆಲ್ಟ್ರೇಷನ್ ಅಲ್ಲದೆ ರೆಡಿಮೇಡ್ ಬ್ಲೌಸು ಕೂಡ ಈಗ ಅವೈಲಬಲ್ ಇದೆ, ಮಾರ್ಕೆಟಲ್ಲಿ ಸಿಗತ್ತೆ. ಈಗ ಅದನ್ನು ತಂದ್ಬಿಟ್ಟು ನಾವು ಡೈರೆಕ್ಟಾಗಿ ಹಾಕೋಬೋದು ಅಂದರೆ ಖಂಡಿತ ಹಾಕೊಳ್ಳೋದಕ್ಕಾಗೋದಿಲ್ಲ. ಈಗ ನೋಡ್ತಾ ಇದ್ದೀರಲ್ಲ ನೀವು, ಕೆಳಗಡೆಯಿಂದ ಸೇರಿಸ್ಕೊಂಡು ಬರ್ತಾಯಿದ್ದೀನಿ. ಇದನ್ನು ಒಂದು ಸತಿ ಈ ವಿಡಿಯೋನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ಬರೀ ಸ್ಟಿಚಿಂಗ್ ಬರೋರು ನೋಡ್ಕೊಂಡ್ರೆ ಸಾಕಾಗತ್ತೆ. ಈಗ ನಾವೇನು ಏನು ಹೇಳ್ತಾ ಇದ್ದೆ ಅಂದರೆ, ಬ್ಲೌಸ್ಗೆ ನಾವು ಈ ರೀತಿ ಮಾಡ್ಕೊಂಡಾಗ ಡೈರೆಕ್ಟಾಗಿ ವೇರ್ ಮಾಡೋದಕ್ಕಾಗೋದಿಲ್ಲ. ಏನಕ್ಕೆ ಅಂದರೆ ಅವ್ರು ಒಂದು ಸ್ಟಿಚ್ ಹಾಕಿರ್ತಾರೆ, ಒಂದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಏನಿದೆ ಅದೇನೋ ಅದು ಹಾಕಿರೋದಿಲ್ಲ. ಅದಕ್ಕೆ ಅದೆಲ್ಲನೂ ರೆಡಿ ಮಾಡಬೇಕಂದ್ರೆ ನಮ್ಗೆ ಅರ್ಧ ಕೆಲಸನೇ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ರೆಡಿ ಆಯಿತು ಅಂತ ಈ ರೀತಿ ರೆಡಿ ಮಾಡ್ಕೊಳ್ಳೋಣ. ಆಗ ನಾವೇನು ಮಾಡಬೇಕಾಗತ್ತೆ, ಟೈಲರ್ ಕೊಡಲೇಬೇಕಾಗುತ್ತೆ ನಮಗೆ ಮಿಷನ್ ಇಲ್ಲ ಅನ್ನುವಂಥವ್ರು. ಖಂಡಿತ ಎಲ್ಲರ ಮನೇಲಿ ಮಿಷನ್ ಇದ್ದರೂ ಸುಮಾರು ಜನ ಸೋಮಾರಿಗಳೇ ಇರ್ತಾರೆ ಫ್ರೆಂಡ್ಸ್. ಇದು ಸುಮಾರು ನಮ್ಮ ಅಕ್ಕಪಕ್ಕದಲ್ಲಿ ನೋಡಿದ್ದೀನಿ. ಆದರೆ ದುಡಿಬೇಕು, ನಮಗೆ ಅವಶ್ಯಕತೆ ಇದೆ ಅನ್ನುವಂಥವ್ರು, ನಮಗೆ ಒಂದು ಸ್ವಲ್ಪ ಸ್ಟಿಚಿಂಗ್ ಬರುತ್ತೆ, ಮಿಷನ್ ಇದೆ, ನಮಗೆ ದುಡಿಯೋಕ್ಕೆ ಆಗತ್ತೆ ಅನ್ನುವಂಥವ್ರು ಖಂಡಿತ ಮಾಡಿ ಮನೆಯಲ್ಲಿ. ನೀವು ಹೊರ್ಗಡೆ ಹೋಗಿ ಕೆಲಸ ಮಾಡ್ತಾ ಇರೋಗೇನು ಅವಶ್ಯಕತೆ ಇಲ್ಲ. ಆದ್ರೂ ನಿಮ್ಮ ಬಟ್ಟೆ ನೀವು ಸ್ಟಿಚ್ ಮಾಡ್ಕೋಬೋದು, ಅದರಲ್ಲಿ ಏನೂ ತಪ್ಪಿಲ್ಲ. ಈ ರೀತಿ ನೀವು ಮಾಡ್ಕೊಂಡು ಹೋದಾಗ ಒಂದು ದಿನಕ್ಕೆ ಈಗ ಒಂದು ದಿನ ನೀವು ಒಂದು ಐವತ್ತು ರೂಪಾಯಿ ಸಂಪಾದನೆ ಮಾಡಿ, ಅದ್ರ ಕಾನ್ಫಿಡೆನ್ಸೇ ಬೇರೆ, ನಿಮ್ಗೆ ಆತ್ಮವಿಶ್ವಾಸ ಅನ್ನೋದು ತುಂಬಾ ಚೆನ್ನಾಗಿ ಬಂದುಬಿಡುತ್ತೆ. ನಾವೇ ನಾವಾಗಿ ನಮ್ಮ ಸ್ವಂತ ಸಂಪಾದನೆ ಅಂತ ಒಂದು ರೂಪಾಯಿ ಸಂಪಾದನೆ ಮಾಡಿ ಎಷ್ಟು ಖುಷಿ ಕೊಡುತ್ತೆ ಮತ್ತು ನಮಗೆ ಎಷ್ಟು ಧೈರ್ಯ ಕೊಡುತ್ತೆ ಅಂತಂದರೆ ತುಂಬಾ ಧೈರ್ಯ ಕೊಡುತ್ತೆ. ಅದು ನನಗೆ ಆಗಿರುವಂಥ ಅನುಭವ. ಅದನ್ನು ನೀವು ಮನೆಯಲ್ಲಿ ಸುಮ್ಮನೆ ಬೇರೆಯವ್ರಿಗೆ ಡಿಪೆಂಡ್ ಆಗದಂತೆ ನಾವು ಸಂಪಾದನೆ ಮಾಡ್ತಾಯಿದ್ದೀವಿ ಅಂತ ನಾವು ಮನೆಗೆ ಎಲ್ಪ್ ಮಾಡ್ಬೋದು. ಮತ್ತು ನಮಗೆ ಈಗ ಹೆಣ್ಮಕ್ಳು ಅಂದಮೇಲೆ ಸುಮಾರು ಖರ್ಚಿರ್ತವೆ ಫ್ರೆಂಡ್ಸ್, ಅದೆಲ್ಲ ನಾವು ನಿಭಾಯಿಸ್ಕೊಂಡು ಹೋಗ್ಬೋದು.
ಅದಕ್ಕೋಸ್ಕರ ಒಂದು ದಿನ ಐವತ್ತು ರೂಪಾಯಿ ನೀವು ಸಂಪಾದನೆ ಮಾಡಿದಾಗ ಗೊತ್ತಾಗತ್ತೆ, ಆವಾಗ ನಮಗೆ ಆಗತ್ತೆ, ನಮ್ಮ ಕೈಯಲ್ಲಿ ನಾವು ಏನಾದರೂ ಮಾಡ್ಬೋದು ಅಂತ. ಇವತ್ತು ಐವತ್ತಾದರೆ ನಾಳೆ ನೂರಾಗತ್ತೆ, ನೂರೈವತ್ತಾಗತ್ತೆ. ಒಂದೇ ದಿನಕ್ಕೆ ಯಾವುದೂ ಆಗಿಬಿಡಲ್ಲ. ನಿಧಾನವಾಗಿ ನಮ್ಮ ಬಿಸ್ನೆಸ್ ಆಗ್ಬೋದು, ನಾವು ಯಾವ ರೀತಿ ಇಂಪ್ರೂವ್ ಮಾಡ್ಕೋತೀವಲ್ಲ ಆ ರೀತಿ ಅದು ಗ್ರೋತ್ ಆಗ್ತಾನೆ ಹೋಗುತ್ತೆ. ಇದು ನನ್ನ ಅನುಭವ ಅಂತ ಹೇಳ್ತಾ, ಆದಷ್ಟು ನೀವು ಇದನ್ನು ಮನೆಯಲ್ಲಿ ಸುಮ್ಮನೆ ಕೂತಿರೋರು, ಕೆಲವರು ಸೋಮಾರಿತನದಲ್ಲೇ ಕೂತಿರ್ತೀರ, ಆ ರೀತಿ ಮಾಡ್ಕೋಬೇಡಿ. ಈ ಥರ ವೀಡಿಯೋಸ್ ಎಲ್ಲ ನೋಡಿದಾಗ ನಿಮ್ಮ ನಾವೇನು ಹೇಳ್ತೀವಲ್ಲ ಅದನ್ನು ನೋಡಿ ಸ್ವಲ್ಪ ಮೋಟಿವೇಟ್ ಆಗಿ ನಿಮಗೂ ನಾವು ಮಾಡಬೇಕು ಅನ್ನುವಂಥದ್ದು ಬಂದರೆ ತುಂಬಾ ಖುಷಿಯಾಗತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಇದು ಅವಶ್ಯಕತೆ ಖಂಡಿತ ಇದೆ. ಇದನ್ನು ಮಾಡಿ ಟ್ರೈ ಮಾಡಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೊಂಡು ಗೊತ್ತಾಗತ್ತೆ ನಿಮಗೇನೆ, ಎಷ್ಟೊಂದು ಜನಕ್ಕೆ ಎಲ್ಲ ಎಲ್ಪ್ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ನೀವು ಇದನ್ನು ನೋಡಿ ಕಲೀರಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಅವ್ರಿಗೂ ಆದಷ್ಟು ಮೋಟಿವೇಟ್ ಮಾಡಿ. ಈಗ ಅಕ್ಕಪಕ್ಕದಲ್ಲಿ ಇರ್ತಾರಲ್ವ ಅವರು, ಸೋಮಾರಿತನದಲ್ಲೇ ಸುಮಾರು ಜನ ನಾನು ನೋಡಿದ್ದೀನಿ, ನಾನು ಹೇಳಿದ್ದೀನಿ ಕೂಡ ಅವ್ರಿಗೆ, ಈ ರೀತಿ ನೀವು ಮಾಡ್ತೀನಿ ಅಂತ ಬಾಯಲ್ಲಿ ಹೇಳೋದಲ್ಲ, ಅದು ಕಾರ್ಯರೂಪಕ್ಕೆ ಬರಬೇಕು. ಪ್ರತಿದಿನ ನಾವು ಮಾಡ್ಬೇಕು ಮಾಡಬೇಕು ಅಂದರೆ ಯಾವುದೂ ಆಗೋದಿಲ್ಲ. ನಾವು ಮಾಡ್ತೀವಿ ಅಂತ ಅದನ್ನು ಮಾಡಿ ಅದರಲ್ಲಿ ಯಶಸ್ಸಾದಾಗ ಅಷ್ಟೇ ನಮಗೆ ಅದ್ರ ಫಲ ಏನಿದೆ ಅದು ಸಿಗೋದಕ್ಕೆ ಸಾಧ್ಯ. ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಯಾವುದೂ ಆಗೋಲ್ಲ. ಅದಕ್ಕೋಸ್ಕರ ಆದಷ್ಟು ದಿನ ಒಂದು ಗಂಟೆ ಮೀಸಲಿಟ್ಟು ನೋಡಿ ನಿಮಗೆ ಎಷ್ಟು ಚೇಂಜ್ ಆಗುತ್ತೆ ನಿಮ್ಮ ಜೀವನ ಅಂತ. ಆದಷ್ಟು ಈ ರೀತಿ ಟ್ರೈ ಮಾಡಿ. ಮತ್ತು ಯಾರೂ ಸುಮ್ಮನೆ ವೇಸ್ಟಾಗಿ ಕೂತು ಟೈಮನ್ನು ವೇಸ್ಟ್ ಮಾಡಬೇಡಿ. ಹೋದಂಥ ಟೈಮು ವಾಪಸ್ ಬರೋದಿಲ್ಲ. ಆದಷ್ಟು ನಾವು ಬರೀ ಸ್ಟಿಚಿಂಗ್ ಬರ್ತದೆ ಅಂತಂದಾಗ ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗತ್ತೆ, ನಾವು ಇಷ್ಟನ್ನು ಈ ರೀತಿ ಮಾಡಿದ್ದೀವಿ ಅಂದರೆ ಇನ್ನೂ ಕಲಿತ್ರೆ ಜಾಸ್ತಿನೇ ನಾವು ಮಾಡ್ಬೋದು ಅಂತ ನೀವು ಮೋಟಿವೇಟಾಗಿ ಖಂಡಿತ ಮುಂದೆ ಕಟಿಂಗೇ ಆಗ್ಬೋದು, ಸ್ಟಿಚಿಂಗೇ ಆಗ್ಬೋದು, ಆರಿ ವರ್ಕೇ ಆಗ್ಬೋದು, ಆ ರೀತಿ ಎಲ್ಲ ಕಲಿತು ಇನ್ನೂ ಇಂಪ್ರೂವ್ ಆಗ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್. Thank you for.